ನಮಸ್ತೆ, Nava Karnataka TVಗೆ ಸ್ವಾಗತ. Nava Karnataka TV, ಜನಪರ, ನ್ಯಾಯಪರ. ನೀವಿನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ರಸ್ತೆ ಸುರಕ್ಷತಾ ಮಾಸಾಚರಣೆ ಜನವರಿ 2026ರ ಪ್ರಯುಕ್ತ ಸಾರ್ವಜನಿಕರಿಗೆ ಕಾನೂನು ಅರಿವು ನೆರವು ಜಾಗೃತಿ ಜಾಥಾ ಕಾರ್ಯಕ್ರಮ ಕೂಡ್ಲಿಗಿಯಲ್ಲಿ ಜರುಗಿದೆ. ತಾಲೂಕು ಕಾನೂನು ಸೇವೆಗಳ ಸಮಿತಿ ನ್ಯಾಯಾಲಯ ಆವರಣ ಕೂಡ್ಲಿಗಿ. ನೆರವು ನಮ್ಮದು, ನ್ಯಾಯ ನಿಮ್ಮದು. ತಾಲೂಕು ಕಾನೂನು ಸೇವೆಗಳ ಸಮಿತಿ, ತಾಲೂಕು ವಕೀಲರ ಸಂಘ ಕೂಡ್ಲಿಗಿ, ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ ಹೊಸಪೇಟೆ, ಪೊಲೀಸ್ ಇಲಾಖೆ ಕೂಡ್ಲಿಗಿ, ತಾಲೂಕು ಪಂಚಾಯಿತಿ ಕೂಡ್ಲಿಗಿ, ಪಟ್ಟಣ ಪಂಚಾಯಿತಿ ಕೂಡ್ಲಿಗಿ, ಕೆಎಸ್ಆರ್ಟಿಸಿ ಕೂಡ್ಲಿಗಿ ಘಟಕ, ಶಾಲಾ ಶಿಕ್ಷಣ ಇಲಾಖೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೂಡ್ಲಿಗಿ ಹಾಗೂ ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ರಸ್ತೆ ಸುರಕ್ಷತಾ ಮಾಸಾಚರಣೆ ಜನವರಿ 2026ರ ಪ್ರಯುಕ್ತವಾಗಿ ಸಾರ್ವಜನಿಕರಿಗೆ ಕಾನೂನು ಅರಿವು ನೆರವು ಜಾಗೃತಿ ಜಾಥಾ ಕಾರ್ಯಕ್ರಮ ದಿನಾಂಕ 5-1-2026ರ ಸೋಮವಾರ ಬೆಳಗ್ಗೆ 10 ಗಂಟೆಗೆ ಜಾಥಾ ನ್ಯಾಯಾಲಯದ ಆವರಣದಲ್ಲಿ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ. ಶ್ರೀ ಯೋಗೇಶ್ ಜಿ, ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು, ತಾಲೂಕು ಕಾನೂನುಗಳ ಸೇವೆಗಳು ಸಮಿತಿ ಕೂಡ್ಲಿಗಿ. ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಜಾಥಾ ಸಂಚಾರ. ಶ್ರೀ ಯೋಗೇಶ್ ಜೆ, ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು, ತಾಲೂಕು ಕಾನೂನು ಸೇವೆಗಳ ಸಮಿತಿ ಕೂಡ್ಲಿಗಿ. ಅಧ್ಯಕ್ಷತೆ ಶ್ರೀ ಜಿ ಹೊನ್ನೂರಪ್ಪ, ಅಧ್ಯಕ್ಷರು, ತಾಲೂಕು ವಕೀಲರ ಸಂಘ ಕೂಡ್ಲಿಗಿ. ಘನ ಉಪಸ್ಥಿತಿ ಶ್ರೀಮತಿ ಸಿ ಮಹಾಲಕ್ಷ್ಮಿ, ಗೌರವಾನ್ವಿತ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವೆಗಳ ಸಮಿತಿ ಕೂಡ್ಲಿಗಿ. ಮುಖ್ಯ ಅತಿಥಿಗಳಾಗಿ ಶ್ರೀ ಕೆಜಿ ಶಿವಪ್ರಸಾದ್, ಅಪರ ಸರ್ಕಾರಿ ವಕೀಲರು ಕೂಡ್ಲಿಗಿ, ಶ್ರೀಮತಿ ಶಿಲ್ಪಾ ವೈ, ಸಹಾಯಕ ಸರ್ಕಾರಿ ಅಭಿಯೋಜಕರು ಹಾಗೂ ಕಾರ್ಯನಿರತ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವೆಗಳ ಸಮಿತಿ ಕೂಡ್ಲಿಗಿ, ಶ್ರೀ ದಾದಾಪೀರ್, ಮಾನ್ಯ ಮುಖ್ಯಾಧಿಕಾರಿಗಳು, ಪಟ್ಟಣ ಪಂಚಾಯಿತಿ ಕೂಡ್ಲಿಗಿ, ಶ್ರೀ ನರಸಪ್ಪ, ಮಾನ್ಯ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯಿತಿ ಕೂಡ್ಲಿಗಿ, ಶ್ರೀ ಪ್ರಹ್ಲಾದ್ ಎನ್ ಚನ್ನಗಿರಿ, ಆರಕ್ಷಕ ವೃತ್ತ ನಿರೀಕ್ಷಕರು, ಕೂಡ್ಲಿಗಿ ಉಪವಿಭಾಗ ಕೂಡ್ಲಿಗಿ, ಶ್ರೀ ಪ್ರಕಾಶ್ ಸಿ, ಆರಕ್ಷಕ ಉಪನಿರೀಕ್ಷಕರು, ಆರಕ್ಷಕ ಠಾಣೆ ಕೂಡ್ಲಿಗಿ, ಶ್ರೀ ಮೊಹಮ್ಮದ್ ಖಾಲಿದ್ ಎಎಸ್, ಮೋಟಾರು ವಾಹನ ನಿರೀಕ್ಷಕರು, ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ ಹೊಸಪೇಟೆ, ಶ್ರೀ ಟಿ ಮಲ್ಲಿಕಾರ್ಜುನ, ಉಪಾಧ್ಯಕ್ಷರು, ತಾಲೂಕು ವಕೀಲರ ಸಂಘ ಕೂಡ್ಲಿಗಿ, ಶ್ರೀ ಸಿ ವಿರೂಪಾಕ್ಷಪ್ಪ, ಪ್ರಧಾನ ಕಾರ್ಯದರ್ಶಿಗಳು, ತಾಲೂಕು ವಕೀಲರ ಸಂಘ ಕೂಡ್ಲಿಗಿ, ಶ್ರೀ ಡಿಎಚ್ ದುರ್ಗೇಶ್, ಜಂಟಿ ಕಾರ್ಯದರ್ಶಿಗಳು, ತಾಲೂಕು ವಕೀಲರ ಸಂಘ ಕೂಡ್ಲಿಗಿ, ತಾಲೂಕು ವಕೀಲರ ಸಂಘದ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು, ಎಲ್ಲ ಪ್ಯಾನೆಲ್ ವಕೀಲರುಗಳು ಹಾಗೂ ಮಧ್ಯಸ್ಥಿಕೆಗಾರ ವಕೀಲರುಗಳು ಕೂಡ್ಲಿಗಿ ಸರ್ವರಿಗೂ ಸುಸ್ವಾಗತ. ತಾಲೂಕು ವಕೀಲರ ಸಂಘ ಹಾಗೂ ತಾಲೂಕು ಆಡಳಿತ ಕೂಡ್ಲಿಗಿ ಅಧ್ಯಕ್ಷರು, ಸದಸ್ಯ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವೆಗಳ ಸಮಿತಿ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ, ಪೌರ ಕಾರ್ಮಿಕರು ಹಾಗೂ ವಿದ್ಯಾರ್ಥಿಗಳು ಭಾಗಿಯಾಗಿ ನ್ಯಾಯಾಲಯದ ಆವರಣದಿಂದ ಜಾಥಾ ಅಂಬೇಡ್ಕರ್ ಸರ್ಕಲ್ ಹಾಗೂ ಮದಕರಿ ಸರ್ಕಲ್ನಲ್ಲಿ ಜಾಥಾ ಕಾರ್ಯಕ್ರಮ ನಡೆಯಿತು.
ಹೆಲ್ಮೆಟ್ ಹಾಕ್ತಕ್ಕಂಥದ್ದು, ಕುಡಿದು ವಾಹನ ಚಾಲನೆ ಮಾಡಬಾರ್ದು ಅಂತಕ್ಕಂಥದ್ದು, ಇವುಗಳನ್ನ ಏನು ಬ್ಯಾನರ್ ಇರ್ತಕ್ಕಂಥ ಅಂಶಗಳನ್ನು ಕೂಡ ತಾವೆಲ್ಲರೂ ಕೂಡ ಅದು ಸಾರ್ವಜನಿಕರಿಗೆ ಗೊತ್ತಾಗೋ ರೀತಿಯಲ್ಲಿ ಅಲ್ಲಲ್ಲಿ ಬ್ಯಾನರ್ಗಳನ್ನ ಅಳವಡಿಸಿದ್ರೆ ಒಳ್ಳೆಯದು ಅಂತಕ್ಕಂಥ ನನ್ನ ಭಾವನೆ. ಇದರ ಜೊತೆಯಲ್ಲಿ ಏನು ತಾವೆಲ್ಲರೂ ಇವತ್ತು ನಮ್ಮ ನ್ಯಾಯಾಧೀಶರು ಹೇಳಿದ್ದಾರೆ, ನರಸಪ್ಪ ಅವರು ಹೇಳಿದ್ದಾರೆ, ಮುಖ್ಯವಾಗಿ RTO ಅಧಿಕಾರಿಗಳು ಕೂಡ ಬಂದು ಇವತ್ತು ನಮಗೆ ಎಲ್ಲ ತಿಳುವಳಿಕೆಯನ್ನು ಏನು ಹೇಳಿದ್ದಾರೆ ಅವರೇ ಮತ್ತು ಎಲ್ಲ ವಿವಿಧ ಇಲಾಖೆಯ ಎಲ್ಲ ಅಧಿಕಾರಿ ವರ್ಗದವರೇ, ಇವತ್ತು ಎಲ್ಲ ವಿದ್ಯಾರ್ಥಿಯರೇ, ಈ ಜಾಗದಲ್ಲಿ ತಾವೇನಿಗಾಗಲೇ ಎಲ್ಲರೂ ಮಾತಾಡಿದ್ದಾರೆ. ಬಹಳ ಮುಖ್ಯವಾಗಿ ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸಬೇಕು ಅಂತಕ್ಕಂಥದ್ದು.
ಓಡಿಸ್ಕೊಂಡು ಅಥವಾ ಹೈ ಸ್ಪೀಡಿಂಗ್ ಮಾಡಿಕೊಂಡು ಅಥವಾ ತುಂಬಾ ಲಾಂಗ್ ಜರ್ನಿಗಳು, ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗುವಂಥದ್ದು, ಇವೆಲ್ಲ ಮಾಡ್ತಾರೆ ಹುಡುಗರು. ಆ ಹುಡುಗರೇ ಜಾಸ್ತಿ ಪ್ರಾಣ ಕಳ್ಕೊಂತಾರೆ. ಯಾಕಂದ್ರೆ ಅಪಘಾತದಲ್ಲಿ ಯಾರೋ ಒಬ್ರು ಕಾಮನ್ ಮ್ಯಾನ್ ಸತ್ರೆ ಏನ್ ಪರವಾಗಿಲ್ಲ ಅನ್ಸುತ್ತೆ. ಆದ್ರೆ ಈ ಮಕ್ಕಳಿದಾರಲ್ಲ, ನಾಳೆ ನಮ್ಮ ಭವಿಷ್ಯಗಳಿವು. ಒಳ್ಳೊಳ್ಳೆ ಇಂಜಿನಿಯರ್ ಆಗೋರು, ಡಾಕ್ಟರ್ ಆಗೋರು, ಅಥವಾ ಒಳ್ಳೆ ಸೈಂಟಿಸ್ಟ್ಗಳಾಗೋರು, ಅಥವಾ ಮುಂದೆ ದೊಡ್ಡ ನಾಯಕರುಗಳಾಗೋರು. ಇವರು ನಮ್ಮ ಮಕ್ಕಳು ಹೋದ್ರೆ ನಮ್ಮ ಆರ್ಥಿಕತೆ ಎಲ್ಲ ಕಡೆಯಿಂದನೂ. ಅಪಘಾತ ಆದ ತಕ್ಷಣ ಒಂದು ವಾಹನವನ್ನು ಇನ್ನೊಂದು ವಾಹನ ಡಿಕ್ಕಿ ಪಡಿಸಿದಾಗ ಏನ್ ಬೇಕಿದ್ರು ನಾವು ರಿಪೇರಿ ಮಾಡಿಸಿ ಮತ್ತೆ ಆ ವಾಹನವನ್ನ ಸರಿಪಡಿಸ್ಬಿಡ್ಬೋದು. ಆದ್ರೆ ವಾಹನ ಬಿಟ್ಟು ಮನುಷ್ಯನಿಗೆ ಏನು ಜಖಮ್ ಆಗುತ್ತಲ್ಲ, ಕೈ ಕಳ್ಕೊಂಡ್ರು, ಕಾಲು ಕಳ್ಕೊಂಡ್ರು, ಏನ್ ನಡಿಗೆನೆ ಚೇಂಜ್ ಆಗ್ಬಿಡುತ್ತೆ, ಪ್ಲಾಸ್ಟಿಕ್ ಸರ್ಜರಿ ಆಗ್ಬಿಡುತ್ತೆ, ಬೆಡ್ ರಿಡನ್ ಆಗ್ಬಿಡ್ತಾರೆ, ಬುದ್ಧಿ ಭ್ರಮಣೆ ಆಗ್ಬಿಡ್ತತೆ, ಬೆಡ್ ರಿಡನ್ ಆಗಿ ಪೂರ್ತಿ ಜೀವನ ಅಲ್ಲೇ ಕಳಿಬೇಕಾಗ್ತತೆ.
ನಾಳೆ ಮೃತಪಟ್ಟರೆ ಆ ವ್ಯಕ್ತಿ ಚಾಲನೆ ಮಾಡಿದಂತ ವ್ಯಕ್ತಿ ವಾಹನಕ್ಕೆ ವಿಮೆ ಇದ್ರೂ ಕೂಡ ಆ ವಿಮೆ ನಿಮಗೆ ಕ್ಲೈಮ್ ಆಗೋದಿಲ್ಲ. ನಾಳೆ ದಿನ ನಾನೇ ಕೂಡ MEC ಕೇಸಲ್ಲಿ ನಾನು MEC ಪ್ರಕರಣಗಳನ್ನ ಇತ್ಯರ್ಥಪಡಿಸ್ತೇನೆ. ನಾನು ಬಂದು 2.5 ವರ್ಷ ಆಗಿದೆ. ಸುಮಾರು ಒಂದು ಪ್ರಕರಣದಲ್ಲಿ ನಿಮ್ಗೆ ಉದಾಹರಣೆ ಕೊಡ್ತೇನೆ. ಒಂದು ಪ್ರಕರಣದಲ್ಲಿ ಇಲ್ಲ ಅಂದ್ರೂ 1,80,00,000 ರೂಪಾಯಿಗಳ ಪರಿಹಾರವನ್ನ ಆದೇಶ ಮಾಡಿದ್ದೇನೆ. ನಿಮ್ಮ ವಾಹನಕ್ಕೆ ವಿಮೆ ಇದ್ರೂ ಕೂಡ ವಿಮೆ ನಿಮಗೆ ಕ್ಲೈಮ್ ಆಗೋದಿಲ್ಲ. ಆ ವಿಮೆ ಕ್ಲೈಮ್ ಆಗಬೇಕು ಅಂದ್ರೆ ನೀವು ಚಾಲನಾ ಪರವಾನಗಿಯನ್ನ ಕಡ್ಡಾಯವಾಗಿ ಹೊಂದಿರಲೇಬೇಕು. ಜೊತೆಗೆ ನಿಮ್ಮ ವಾಹನಕ್ಕೆ ವಿಮೆಯನ್ನ ಹೊಂದಿರಬೇಕು. ಮತ್ತೆ ಮದ್ಯಪಾನ ವಿಮೆ ಇದ್ದು, ಚಾಲನಾ ಪರವಾನಗಿ ಇದ್ದು ಮದ್ಯಪಾನ ಮಾಡಿ ವಾಹನ ಚಾಲನಾ ಮಾಡಿದ್ರೆ ನಿಮಗೆ ವಿಮೆ ಕ್ಲೈಮ್ ಆಗುದಿಲ್ಲ. ಹಾಗಾಗಿ ದಯಮಾಡಿ ಬಂಧುಗಳೇ, ನಾವು ನೋಡ್ತೇವೆ.
ವರದಿ ಕೆ ತಿಪ್ಪೇಸ್ವಾಮಿ, ಕೂಡ್ಲಿಗಿ.